Hi guys, welcome back to my channel. Gauri Ganesha ಹಬ್ಬ ಮುಗೀತು, ಎರಡು ದಿನ ಸ್ವೀಟ್ ಊಟ ಮಾಡಿದ್ದಾಯಿತು. ಸೊ ಹಬ್ಬ ಮುಗಿದ್ಮೇಲೆ ಒಂದು ನಾನ್ ವೆಜ್ ಊಟ ಇರಲೇಬೇಕು ಅಂತ ಅನಿಸುತ್ತೆ. ಅದಕ್ಕೆ ನಾನಿಲ್ಲಿ ಬೋಟಿ ಗೊಜ್ಜನ್ನ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ನಾನಿಲ್ಲಿ ಒಂದು ಫುಲ್ ಬೋಟಿನ ತರಿಸಿದ್ದೀನಿ. ಇದು ಅಲ್ಲೇ ಕ್ಲೀನ್ ಮಾಡಿ ಕಟ್ ಮಾಡಿಕೊಟ್ಟಿದ್ರು. ಕೆಲವೊಂದು ಸ್ವಲ್ಪ ದಪ್ಪ ಇತ್ತು ಅಂದ್ಬಿಟ್ಟು ಬೇಯಕ್ಕೆ ಹಾಕೋಕ್ಕೆ ಮುಂಚೆ ಸಣ್ಣದಾಗಿ ಕಟ್ ಮಾಡಿ ಅರಿಶಿನ ಉಪ್ಪು ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಇನ್ನೊಂದು ಕಡೆ ಬಾಳೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಕಡಲೆಕಾಳನ್ನು ಕೂಡ ನಾನಿಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ಕಡಲೆಕಾಳು ಜೊತೆಗೆ ನಮಗೆ ಬಾಳೆಕಾಯಿ ಬೇಡ ಅಂದರೆ ಆಲೂಗೆಡ್ಡೆನೂ ಹಾಕೋಬೋದು. ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಲು ಕಪ್ಪಷ್ಟು ತೆಂಗಿನಕಾಯಿ, ಒಂದು ಟೊಮೆಟೊ, ಎರಡು ಈರುಳ್ಳಿ, ಒಂದು ಸ್ವಲ್ಪ ಹಾಕಿ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಪೀಸ್ ಚಕ್ಕೆ, ಒಂದು ಏಲಕ್ಕಿ, ನಾಲ್ಕೈದು ಲವಂಗ ತೊಗೊಂಡಿದ್ದೀನಿ. ಕಾಲು ಸ್ಪೂನಷ್ಟು ನಾನಿಲ್ಲಿ ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಇದೇನೆಂದರೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಆಮೇಲೆ ರುಬ್ಬೋದ್ರಿಂದ ಟೇಸ್ಟು ಮತ್ತಷ್ಟು ಜಾಸ್ತಿ ಆಗುತ್ತೆ. ಇದು ನನಗೆ ಆ ಥರ ಅನಿಸುತ್ತೆ, ಸೊ ನಾನು ಯಾವಾಗಲೂ ಅದೇ ಥರ ಮಾಡೋದು. ನೋಡಿ, ಈ ಥರ ಟ್ರೈ ಮಾಡಿ. ಈ ಥರ ಎಲ್ಲ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ಸ್ವಲ್ಪ ರೋಸ್ಟ್ ಆದರೆ ಸಾಕು, ತುಂಬ ಹೊತ್ತೆಲ್ಲ ಬಾಡಿಸ್ಬೇಕು ಅಂತ ಏನೂ ಇಲ್ಲ. ಈ ತೆಂಗಿನಕಾಯಿ ಇದೆ ಅಲ್ವಾ, ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ತೆಂಗಿನಕಾಯಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಜೊತೆಗೆ ಟೊಮೆಟೊ ಕೂಡ ಸ್ವಲ್ಪ ಬೇಯಬೇಕು. ಇದೆಲ್ಲ ಆಯಿತು ಅಂತ ಗೊತ್ತಾದಾಗ ಒಂದು ಕಲರ್ ಚೇಂಜ್ ಆಗುತ್ತೆ, ಇನ್ನೊಂದು ಒಳ್ಳೆ ಘಮ ಬರುತ್ತೆ. ಆಗ ಇದು ಕಂಪ್ಲೀಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಈಗ ಇದು ಆಗಿದೆ. ಇದನ್ನು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ನಾನು ಜಾರ್ಗೆ ಹಾಕೋತೀನಿ. ಇದು ಸ್ವಲ್ಪ ನುಣ್ಣಗೆನೆ ಆಡಿಸ್ಬೇಕು, ಏಕೆಂದರೆ ಸ್ವಲ್ಪ ತರಿ ತರಿ ಇದ್ದರೆ ತಿನ್ನೋಕ್ಕೆಲ್ಲ ಅಷ್ಟು ಚೆನ್ನಾಗಿರಲ್ಲ. ಇದು ನುಣ್ಣಗಾದಮೇಲೆ ನಾನು ಇದಕ್ಕೆ ಮಸಾಲೆ ಪೌಡರ್ಗಳನ್ನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ್ದೀನಿ, ನನಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಅಚ್ಕಾರ ಪುಡಿ ಹಾಕಿದ್ದೀನಿ. ಎರಡು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಕೂಡ ಮತ್ತೆ ರುಬ್ಬಬೇಕು, ಅದನ್ನು ಕೂಡ ಸಣ್ಣಗಾಗಬೇಕು. ಅದಾದಮೇಲೆ ನೋಡಿ, ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊಂಡು ಫಸ್ಟಿಗೆ ನಾನು ಬಾಳೆಕಾಯಿನ ಹಾಕ್ತಾಯಿದ್ದೀನಿ. ಬಾಳೆಕಾಯಿ ಫಸ್ಟಿಗೆ ಹಾಕಿ ಆಮೇಲೆ ನಾನು ಕಡಲೆಕಾಳನ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲೆ ಬಾಡಿಸ್ಕೊತಿದ್ದೀನಿ. ಇದು ಎರಡೂ ಚೆನ್ನಾಗಿ ಸ್ವಲ್ಪ ಮಿಕ್ಸಾಗಿ ಎಣ್ಣೆಲಿ ಬಾಡಿಸಿದ್ರೆ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ, ಹಾಕಿದ ತಕ್ಷಣ ಈ ಬಾಳೆಕಾಯಿ ಕುಕ್ಕರ್ಗೆ ಸ್ವಲ್ಪ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ, ನೋಡಿಕೊಂಡು ಕೈ ಆಡಿಸ್ಕೋಬೇಕಾಗತ್ತೆ. ಇದಾದಮೇಲೆ ಕ್ಲೀನಾಗಿರುವಂತಹ ಬೋಟಿನ ಅದ್ರ ಜೊತೆಗೆ ನಾನು ಹಾಕ್ತಾಯಿದ್ದೀನಿ. ಸುಮಾರು ಇದು ಒಂದು ಬೋಟಿ ಇದೆ ಫುಲ್ಲು.
ಇದು ನೋಡಿ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಬೇಕಾಗತ್ತೆ. ಯಾವ ಥರ ಮಿಕ್ಸ್ ಮಾಡಬೇಕು ಅಂದರೆ ಕಡಲೆಕಾಳು, ಬಾಳೆಕಾಯಿ ಮತ್ತು ಬೋಟಿ ಮೂರು ಈಕ್ವಲ್ ಆಗಿ ಮಿಕ್ಸ್ ಆಗಬೇಕು. ಅದೊಂದಷ್ಟು ಇದೊಂದಷ್ಟು ಕಾಣೋ ಥರ ಆಗಬಾರ್ದು. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಬೇಯಿಸೋಕೆ ಹಾಕಿರ್ತೀವಿ, ಅದಕ್ಕಾಗಿ ನೋಡ್ಕೊಂಡು ಹಾಕೋಬೇಕು. ಇದಾದಮೇಲೆ ನಾನು ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಮತ್ತು ಇದು ಗೊಜ್ಜಾಗಿರೋದ್ರಿಂದ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ನನಗೆ ಇಲ್ಲಿ ಗೊಜ್ಜು ಟೈಪ್ ಬೇಕಾಗಿರೋದ್ರಿಂದ ನಾನು ಜಾಸ್ತಿ ನೀರನ್ನು ಹಾಕಕ್ಕೆ ಹೋಗಲಿಲ್ಲ. ನಾನಿಲ್ಲಿ ಉಪ್ಪು ಅರಿಶಿನ ಹಾಕಿದ್ಮೇಲೆ ಕೈಯಾಡಲಿಲ್ಲ, ಅದಕ್ಕಾಗಿ ಒಟ್ಟಿಗೆ ಮಸಾಲೆನ ಹಾಕಿದ್ಮೇಲೆ ನೀಟಾಗಿ ಎಲ್ಲ ಕಡೆ ಉಪ್ಪು ಅರಿಶಿನ ಮಸಾಲೆ ಹಿಡಿಯೋ ಥರ ಕೈಯಾಡ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ವಿಷಲ್ ಏನು ಬೇಡ, ಒಂದು ಮೂರು ವಿಷಲ್ ಆದರೆ ಸಾಕು. ಯಾಕೆಂದರೆ ಕ್ಲೀನ್ ಆಗಲಿ ಅಂತ ಬೇಯಕ್ಕಿಟ್ಟಾಗಲೇ ಅದೊಂದು ಸ್ವಲ್ಪ ಕಾಲು ಭಾಗದಷ್ಟು ಬೆಂದಿರುತ್ತೆ. ಅದಕ್ಕಾಗಿ ಇಲ್ಲಿ ಮೂರೇ ವಿಷಲ್ ಹಾಕ್ಸಿದ್ರೆ ಸಾಕು, ಬೇಯುತ್ತೆ. ನೋಡಿ ಈಗ ಬೋಟಿ ಗೊಜ್ಜು ರೆಡಿ ಆಯಿತು. ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ನೋಡೋಕ್ಕಷ್ಟೇ ಅಲ್ಲ, ಟೇಸ್ಟು ಕೂಡ ತುಂಬಾ ರುಚಿಯಾಗಿತ್ತು. ಫಸ್ಟ್ ಟೈಮ್ ಮಾಡಿರೋದ್ರಿಂದ ನಾನು ಸ್ವಲ್ಪ ಭಯದಲ್ಲೇ ಮಾಡಿದೆ, ಹೆಂಗಾಗುತ್ತೋ ಏನೋ ಅಂದ್ಕೊಂಡು. ಆದರೆ ಆ ಭಯ ಎಲ್ಲ ಏನೂ ಇಲ್ಲಿ ಇರಲಿಲ್ಲ ಆಮೇಲೆ, ಯಾಕಂದರೆ ಅಷ್ಟು ಸೂಪರಾಗಿತ್ತು. ಜೊತೆಗೆ ನಾನಿಲ್ಲಿ ಮಟನ್ ಚಾಪ್ಸ್ ಮಾಡಿದ್ದೆ, ಜೊತೆಗೆ ಗೀ ರೈಸ್ ಮಾಡಿದ್ದೆ. ಊಟ ಮುಗಿಸ್ಕೊಂಡು ನನ್ನ ಮೈದ್ನ ಊರಿಗೆ ಹೊರಟಿದ್ದ. ನಮ್ಮ ಯಜಮಾನ್ರಿಗೂ ಸ್ವಲ್ಪ ಊರಲ್ಲಿ ಕೆಲಸ ಇತ್ತು ಅಂತ ಅವ್ರ ಜೊತೆ ಅವರು ಕೂಡ ಹೋದರು. ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬಬಾ.